ಸಜ್ಜನ ಸತ್ಯಕ್ಕೆ ಧರ್ಮವನಳಿಸಿದ ತೋಳನ್ನಾಡೈ ಸ್ವಾಮಿ, ಅರ್ಜುನನ ರಥ ಸಾರಥ್ಯ ಮಾಡಿದ ತೋಳನ್ನಾಡೈ. ಲಜ್ಜೆಗೀಡಾದ ದ್ರೌಪದಿ ಕಾಯ್ದ ತೋಳನ್ನಾಡೈ, ಲಜ್ಜೆಗೀಡಾದ ದ್ರೌಪದಿ ಕಾಯ್ದ ತೋಳನ್ನಾಡೈ ಸ್ವಾಮಿ, ವಜ್ರ ಪಂಜರ ಪಾಂಡವ ಪ್ರಿಯನೇ ತೋಳನ್ನಾಡೈ. ತೋಳು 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 ರಂಗ ತೋಳು ರಂಗ ತೋಳನ್ನಾಡೈ, ನೀಲವರ್ಣದ ಬಾಲಕೃಷ್ಣನೇ ತೋಳನ್ನಾಡೈ.
ತೋಳು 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 ರಂಗ ತೋಳು ರಂಗ ತೋಳನ್ನಾಡೈ, ನೀಲವರ್ಣದ ಬಾಲಕೃಷ್ಣನೇ ತೋಳನ್ನಾಡೈ.
ನಕ್ಕದಿಂದ ಹಿರಣ್ಯಕನುದರವ ಸೀಳಿದ ತೋಳನ್ನಾಡೈ ಸ್ವಾಮಿ, ಸುಖವನಿತ್ತು ಪ್ರಹ್ಲಾದನ ಕಾಯ್ದ ತೋಳನ್ನಾಡೈ. ನಕ್ಕದಿಂದ ಹಿರಣ್ಯಕನುದರವ ಸೀಳಿದ ತೋಳನ್ನಾಡೈ ಸ್ವಾಮಿ, ಸುಖವನಿತ್ತು ಪ್ರಹ್ಲಾದನ ಕಾಯ್ದ ತೋಳನ್ನಾಡೈ. ಗಿಡಿತ ಗಿಡಿಸಿದ ಗೋಪಿಯರೆಲ್ಲರ ತೋಳನ್ನಾಡೈ, ಗಿಡಿತ ಗಿಡಿಸಿದ ಗೋಪಿಯರೆಲ್ಲರ ತೋಳನ್ನಾಡೈ ಸ್ವಾಮಿ, ಸುಖತೀರ್ಥರ ಪತಿ ಪುರಂದರ.
ತೋಳನಾಡೈ. ತೋಳು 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 ರಂಗ ತೋಳು ರಂಗ ತೋಳನ್ನಾಡೈ, ನೀಲವರ್ಣದ ಬಾಲಕೃಷ್ಣನೇ ತೋಳನ್ನಾಡೈ.
ತೋಳು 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 ರಂಗ ತೋಳು ರಂಗ ತೋಳನ್ನಾಡೈ, ನೀಲವರ್ಣದ ಬಾಲಕೃಷ್ಣನೇ ತೋಳನ್ನಾಡೈ. ತೋಳು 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 ರಂಗ ತೋಳು ರಂಗ ತೋಳನ್ನಾಡೈ, ನೀಲವರ್ಣದ ಬಾಲಕೃಷ್ಣನೇ ತೋಳನ್ನಾಡೈ, ನೀಲವರ್ಣದ ಬಾಲಕೃಷ್ಣನೇ ತೋಳನ್ನಾಡೈ, ನೀಲವರ್ಣದ ಬಾಲಕೃಷ್ಣನೇ
ತೋಳನ್ನಾಡೈ. ಕೃಷ್ಣ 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 ಕೃಷ್ಣ. ಜಾರನೆಂದು ಸಣ್ಣ ಮಾತನಾಡಿದಾಯಿತು, ಚೋರನೆಂದು ಬಹಳ ದೂರು ಮಾಡಿದಾಯಿತು. ಜಾರನೆಂದು ಸಣ್ಣ ಮಾತನಾಡಿದಾಯಿತು, ಚೋರನೆಂದು ಬಹಳ ದೂರು ಮಾಡಿದಾಯಿತು. ಮೂರು ನಿಮಿಷ ಅವನ ಮರೆಯಲಾಗದಾಯಿತು. ಬೀರುತ್ತಿರುವ ಮೋಹಜಾಲ.
ಸಡಲದಾಯಿತು. ಬೀರುತ್ತಿರುವ ಮೋಹಜಾಲ ಸಡಲದಾಯಿತು. ಬಾರೆ ಸಖಿ, ಬಾರೆ ಸಖಿ, ಬಾರೆ ಸಖಿ, ಹೋಗುವ ರಾಸ ಕ್ರೀಡೆಯಾಡುವ, ಸಾರ ಸಾಕ್ಷ ಕೃಷ್ಣನು ಕೊಳಲ ನೂದುವ.
ಬಾರೆ ಸಖಿ ಹೋಗುವ ರಾಸ ಕ್ರೀಡೆಯಾಡುವ, ಸಾರಸಾಕ್ಷ ಕೃಷ್ಣನು ಕೊಳಲನೂದುವ.
ಕೊಳಲ ನೂದುವ ಕೃಷ್ಣ ಕೊಳಲ ನೂದುವ,
ಕೊಳಲನೂದುವ ಕೃಷ್ಣ ಕೊಳಲನೂದುವ,
ಕೊಳಲ ನೂದುವ ಕೃಷ್ಣ ಕೊಳಲ ನೂದುವ,
ಕೊಳಲನೂದುವ ಕೃಷ್ಣ ಕೊಳಲನೂದುವ,
ಕೊಳಲ ನೂದುವ ಕೃಷ್ಣ ಕೊಳಲ ನೂದುವ,
ಕೊಳಲನೂದುವ ಕೃಷ್ಣ ಕೊಳಲನೂದುವ,
ಕೊಳಲ ನೂದುವ ಕೃಷ್ಣ ಕೊಳಲ ನೂದುವ.
ಕೊಳಲನೂದುವ ಕೃಷ್ಣ ಕೊಳಲನೂದುವ.
ಜಾನನೆಂದು ಸಣ್ಣ ಮಾತನಾಡಿದಾಯಿತು, ಚೋರನೆಂದು ಬಹಳ ದೂರು ಮಾಡಿದಾಯಿತು.
ಜಾಣನೆಂದು ಸಣ್ಣ ಮಾತನಾಡಿದಾಯಿತು, ಚೋರನೆಂದು ಬಹಳ ದೂರು ಮಾಡಿದಾಯಿತು.
ಮೂರು ನಿಮಿಷ ಅವನ ಮರೆಯಲಾಗದಾಯಿತು.
ಮೂರು ನಿಮಿಷ ಅವನ ಮರೆಯಲಾಗದಾಯಿತು.
ಬೀರುತ್ತಿರುವ ಮೋಹಜಾಲ ಸಡಲದಾಯಿತು, ಬೀರುತ್ತಿರುವ ಮೋಹಜಾಲ ಸಡಲದಾಯಿತು, ಬೀರುತ್ತಿರುವ ಮೋಹಜಾಲ ಸಡಲದಾಯಿತು. ಬಾರೆ ಸಖಿ,
ಬಾರೆ ಸಖಿ,
ಬಾರೆ ಸಖಿ,
ಬಾರೆ ಸಖಿ,
ಬಾರೆ ಸಖಿ, ಹೋಗುವ ರಾಸ ಕ್ರೀಡೆಯಾಡುವ, ಸಾರ ಸಾಕ್ಷ ಕೃಷ್ಣನು ಕೊಳಲ ನೂದುವ.
ಬಾರೆ ಸಖಿ ಹೋಗುವ ರಾಸ ಕ್ರೀಡೆಯಾಡುವ, ಸಾರಸಾಕ್ಷ ಕೃಷ್ಣನು ಕೊಳಲನೂದುವ.
ಯಾವನೀತನೆಂದು ಚಿಂತೆ ಮಾಡಿದಾಯಿತು, ಗೋವಳನಿವನಲ್ಲವೆಂದು ನಿರ್ಧರಾಯಿತು.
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 ಯಾವನಾದರೇನು ಇವನ ಕ್ಷಣವು ಕಾಣದೆ,
ಯಾವನಾದರೇನು ಇವನ ಕ್ಷಣವು ಕಾಣದೆ,
ಯಾವನಾದರೇನು ಇವನ ಕ್ಷಣವು ಕಾಣದೆ,
ಯಾವನಾದರೇನು ಇವನ ಕ್ಷಣವು ಕಾಣದೆ.
ಜೀವನ ಕಳೆಯುವುದೇ ದೊಡ್ಡ ಭಾರವಾಯಿತು, ಜೀವನ ಕಳೆಯುವುದೇ ದೊಡ್ಡ ಭಾರವಾಯಿತು. ಹರಿದಾಸರು ಹೇಳ್ತಾರೆ, ನಮ್ಮ ಪ್ರತಿನಿತ್ಯ ಜೀವನದಲ್ಲಿ ಶ್ರೀಕೃಷ್ಣ ಪರಮಾತ್ಮನನ್ನು ಭಕ್ತಿಯಿಂದ ಒಂದು ಬಾರಿ, ಒಂದು ಕ್ಷಣವೂ ಭಕ್ತಿಯಿಂದ ಎಣಿಸದಿದ್ದರೂ ನಮಿಸದಿದ್ದರೂ ಜೀವನ ಕಳೆಯುವುದೇ ಕಷ್ಟ ಅಂತ ಹೇಳ್ತಾರೆ. ನೋಡಿ, ಪರಶಿವನ ಸನ್ನಿಧಾನದಲ್ಲಿ ಇಷ್ಟೂ ಜನ ಭಕ್ತಾದಿಗಳು ಇಷ್ಟು ಹೊತ್ತಾದರೂ ಕೂತಿದ್ದೀರಿ. ಅದು ನಮ್ಮ ಪುಣ್ಯ, ಅದು ನಿಮಗೂ ಕೂಡ ಅದರ ಪುಣ್ಯದ ಫಲ ಸಿಗ್ತದೆ. ಭಗವಂತನ ಅನುಗ್ರಹ ಎಲ್ಲರಿಗೆ ಸಿಗ್ತದೆ. ಭಕ್ತಿಗೀತೆಯನ್ನು ಯಾವತ್ತೂ ಆಲಿಸಬೇಕು. ಡಿಸ್ಕೋ ಡ್ಯಾನ್ಸ್ ಅಂತದಕ್ಕೆಲ್ಲ ಕೂತ್ಕೊಳ್ತಾರೆ, ಭಕ್ತಿಗೀತೆ ಕಮ್ಮಿ ಕೂತ್ಕೊಳ್ಳುದು. ಆದ್ರೆ ನೀವು ಆ ಥರ ಅಲ್ಲ, ಭಕ್ತಿಯಿಂದ ಶಿವನ ಸನ್ನಿಧಾನದಲ್ಲಿ ಇಷ್ಟು ಜನ ಕೂತಿದ್ದೀರಿ. ಈ ಕ್ಷಣವನ್ನು ನಾವು ಶ್ರೀಹರಿಯ ಪಾದಕ್ಕೆ ಅರ್ಪಣೆ ಮಾಡುವ ಕೃಷ್ಣನ ನಾಮಸ್ಮರಣೆ ಒಂದು ಗಳಿಗೆ ಒಟ್ಟು ಸೇರಿ ಮಾಡುವ. ಸ್ವಲ್ಪ ಕಷ್ಟ ಇದೆ ಭಜನೆ, ತಪ್ಪಾದಲ್ಲಿ ಶ್ರೀಹರಿಯು ಮನ್ನಿಸ್ತಾರೆ. ಯಾವನೀತನೆಂದು ಚಿಂತೆ ಮಾಡಿದಾಯಿತು. ಶಬಾಷ್. ಸ್ವಲ್ಪ ಗಟ್ಟಿಯಾಗಿ ಹಾಡಿದಲ್ಲಿ ಖಂಡಿತವಾಗಿ ಅದು ಪರಮಾತ್ಮನಿಗೆ ಅರ್ಪಣೆ. ಗೊತ್ತಿದ್ದ ಗೊತ್ತಿದ್ದವರು, ಗೊತ್ತಿಲ್ಲದೆ ಇದ್ದವರು ಒಟ್ಟು ಸೇರಿ ಎರಡೂ ಕೈಗಳನ್ನು ಮೇಲೆತ್ತಿಕೊಂಡು ಹಾಡುವ. ಇಲ್ಲಿ ತುಂಬಾ ಮಕ್ಕಳು ಇದ್ದೀರಿ. ನಮ್ಮ ಮನೆಯಲ್ಲಿ ನಿತ್ಯ ನಿರಂತರ ಭಜನೆ ಮಾಡಬೇಕಾದ್ರೆ, ಭಜನೆ ಪರಂಪರೆ ಬೆಳಬೇಕಾದ್ರೆ, ಬೆಳಿಬೇಕಾದ್ರೆ ದೊಡ್ಡವರು ಹಾಡಬೇಕು. ದೊಡ್ಡವರು ಒಟ್ಟು ಸೇರಿ ಹಾಡಿದರೆ ಅದು ಮಕ್ಕಳು ಕೂಡ ಅದನ್ನು ಅನುಸರಿಸ್ತಾರೆ. ಹಿಂದುಗಡೆ ನಾಚಿಕೆ ಪಡ್ತಿದ್ದೀರಾ ಅಂತ ಯಾವತ್ತೂ ನಾಚಿಕೆ ಬೇಡ. ಯಾವನೀತನೆಂದು ಚಿಂತೆ ಮಾಡಿದಾಯಿತು, ಗೋವಳನಿವನಲ್ಲವೆಂದು ನಿರ್ಧರಾಯಿತು. ಯಾವನಾದರೇನು ಇವನ ಕ್ಷಣವು ಕಾಣದೆ, ಯಾವನಾದರೇನು ಇವನ ಕ್ಷಣವು ಕಾಣದೆ, ಜೀವನ ಕಳೆಯುವುದೇ ದೊಡ್ಡ ಭಾರವಾಯಿತು, ಜೀವನ ಕಳೆಯುವುದೇ ದೊಡ್ಡ ಭಾರವಾಯಿತು. ಜೀವನ ಕಳೆಯುವುದೇ ದೊಡ್ಡ ಭಾರವಾಯಿತು. ಜೀವನ ಕಳೆಯುವುದೇ ದೊಡ್ಡ ಭಾರವಾಯಿತು. ಬಾರೆ ಸಖಿ, ಬಾರೆ ಸಖಿ, ಬಾರೆ ಸಖಿ ಹೋಗುವ ರಾಸ ಕ್ರೀಡೆಯಾಡುವ. ಸಾರ ಸಾಕ್ಷ ಕೃಷ್ಣನುತ ಕೊಳಲನೂದುವ, ಕೊಳಲನೂದುವ ಕೃಷ್ಣ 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 ಕೊಳಲನೂದುವ. ಬಾರೆ ಸಖಿ, ಬಾರೆ ಸಖಿ, ಬಾರೆ ಸಖಿ ಹೋಗುವ ರಾಸ ಕ್ರೀಡೆಯಾಡುವ. ಸಾರ ಸಾಕ್ಷ ಕೃಷ್ಣನುತ ಕೊಳಲನೂದುವ,
ಕ್ರೀಡೆಯಾಡುವ ಸಾರ ಸಾಕ್ಷ ಕೃಷ್ಣನುತ ಕೊಳಲನೂದುವ,
ಕೊಳಲನೂದುವ ಕೃಷ್ಣ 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 ಕೊಳಲನೂದುವ,
ಕೊಳಲನೂದುವ. ಕೃಷ್ಣ ಶಬಾಸ್ ಕೃಷ್ಣ ಕೃಷ್ಣ ಕೃಷ್ಣ.
ಕೃಷ್ಣ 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 ಒಂದು ಬಾರಿ ಜೋರಾದ ಕೈ ಚಪ್ಪಾಳೆ ನಮ್ಮ ವಾದ್ಯವಂತನವರಿಗೆ ಪ್ರೀತಿಯ ಜೋರಾದ ಕೈ ಚಪ್ಪಾಳೆ. Thank you.